ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸೆಪ್ಟೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಗೋಚಾರದಲ್ಲಿ ಯಾವ ಫಲಗಳು ಸಿಗ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಗ್ರಹಗಳ ಸಂಚಾರ ಯಾವ್ಯಾವ ರಾಶಿಯಲ್ಲಿ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಬುಧಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಶುಕ್ರಗ್ರಹ ಕಟಕ ರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಆಗಲಿದ್ದು, ಕುಜಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ರಾಹು ಕೇತು ಗ್ರಹಗಳು ಸಿಂಹರಾಶಿ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಆಗಲಿದ್ದು, ಈ ಗ್ರಹಗಳ ಸಂಚಾರದಿಂದ ಗೋಚಾರದಲ್ಲಿ ಹನ್ನೆರಡು ರಾಶಿಗಳ ಮೇಲೆ ಯಾವ ಪ್ರಭಾವ ಇದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿಯಾದಂಥ ಕುಜಗ್ರಹ ಲಾಭಸ್ಥಾನ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಲಾಭದ ಫಲವನ್ನು ಪಡೆದುಕೊಳ್ತೀರಾ. ನಿಮಗೆ ಎಕ್ಸ್ಟ್ರಾ ಜವಾಬ್ದಾರಿ, ಹೊಣೆಗಾರಿಕೆ ಬರುವಂತೆ ಮತ್ತು ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳುವಂತೆ ಇಲ್ಲಿ ಕುಜಗ್ರಹ ಲಾಭದ ಫಲವನ್ನು ನೀಡುತ್ತಾರೆ. ಅದೇ ಕಾಲದಲ್ಲಿ ಎರಡು ವಾರಗಳ ಕಾಲ ಶುಕ್ರಗ್ರಹ ಸಪ್ತಮಾಧಿಪತಿಯಾಗಿ, ಪಾರ್ಟ್ನರ್ ಸ್ಥಾನಾಧಿಪತಿಯಾಗಿ ವ್ಯಾಪಾರ ವ್ಯವಹಾರಸ್ಥರಿಗೆ ಶುಕ್ರಗ್ರಹ ಭಾಗ್ಯಸ್ಥಾನ ಅಂದರೆ ಕಟಕ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಇಲ್ಲಿ ನಿಮ್ಮ ಅದೃಷ್ಟದಿಂದ ಭಾಗ್ಯದಿಂದ ಫಲಗಳನ್ನು ಪಡೆದುಕೊಳ್ಳುವಂತೆ ಶುಕ್ರಗ್ರಹ ಒಳ್ಳೆ ಫಲವನ್ನು ನೀಡುತ್ತಾರೆ. ಮತ್ತು ದಶಮ ಸ್ಥಾನದಲ್ಲಿ ಸೂರ್ಯಗ್ರಹದ ಸಂಚಾರ, ಕೇತುಗ್ರಹದ ಸಂಚಾರ ಮತ್ತು ಲಾಭಾಧಿಪತಿಯಾದಂತಹ ಬುಧಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಭಿನ್ನವಾಗಿ ಯೋಚಿಸ್ತೀರಾ. ಅಂದರೆ ಕೇತುಗ್ರಹ, ಸೂರ್ಯಗ್ರಹ, ಬುಧಗ್ರಹ ಈ ಗ್ರಹಗಳ ಕಾಂಬಿನೇಷನ್ ವಿಶಿಷ್ಟವಾಗಿ ವಿಭಿನ್ನವಾಗಿ ಯೋಚಿಸುವಂತೆ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಫಲವನ್ನು ನೀಡುತ್ತೆ. ಅಂದರೆ ಆಚಾರ ವಿಚಾರ ಸಂಪ್ರದಾಯಗಳ ಹೊರಗೆ ಯೋಚಿಸಿ ವಿಭಿನ್ನವಾಗಿ ಏನಾದರೂ ಕೆಲಸ ಕಾರ್ಯಗಳನ್ನು ಬುದ್ಧಿವಂತಿಕೆಯಿಂದ ಮಾಡುವಂತಹ ವಿಭಿನ್ನ ಯೋಚನೆಯು ವೃಶ್ಚಿಕ ರಾಶಿಯವರಿಗೆ ಬರುತ್ತೆ ಈ ಮಾಸದಲ್ಲಿ. ಪ್ರಾರಂಭದಲ್ಲಿ ಈ ಗ್ರಹಗಳ ಪ್ರಭಾವ ಹೀಗಿರುತ್ತೆ. ಆದರೆ ಎರಡು ವಾರಗಳ ನಂತರದಲ್ಲಿ ಕುಜಗ್ರಹ ನಿಮ್ಮ ಜನ್ಮರಾಶಿಯಿಂದ ಹನ್ನೆರಡನೇ ಸ್ಥಾನ ತುಲಾರಾಶಿಗೆ ಪ್ರವೇಶ ಆಗ ಆಗಲಿದ್ದು ಮತ್ತು ಅದೇ ಕಾಲದಲ್ಲಿ ಶುಕ್ರಗ್ರಹ ದಶಮವನ್ನು ಪ್ರವೇಶಿಸ್ತಾರೆ. ಕೇತು ಗ್ರಹದ ಕಂಜಕ್ಷನಲ್ಲಿ ಶುಕ್ರ ಗ್ರಹದ ಸಂಚಾರ ಆಗುತ್ತೆ. ಈ ಕಾಲದಲ್ಲಿ ಇಲ್ಲಿ ರಾಶ್ಯಾಧಿಪತಿ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸುವಾಗ ಬಹಳ ಎಫರ್ಟ್ ಹಾಕುವಂತೆ ಕೆಲಸ ಕಾರ್ಯಗಳಲ್ಲಿ ಪರಿಶ್ರಮ ಜಾಸ್ತಿ ಇರುತ್ತೆ. ಹೇಗೆ ನಿಮಗೆ ಇಲ್ಲಿ ಶ್ರಮ ಜಾಸ್ತಿ ಆಗಬಹುದು ಅಂದರೆ, ರಾಶ್ಯಾಧಿಪತಿ ಹನ್ನೆರಡನೇ ಸ್ಥಾನಕ್ಕೆ ಹೋದಾಗ ಅಡೆತಡೆಗಳಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು, ವಿಘ್ನಗಳಾಗುತ್ತೆ. ಹೇಗೆ ಆಗಬಹುದು ಅಂದರೆ, ಇತರ ಜನರು ನಿಮಗೆ ಏನಾದರೂ ಇಲ್ಲಿ ಬೇರೆ ರೀತಿ ತಿಳಿಸುವಂಥದ್ದು, ಅಂದರೆ ಮಿಸ್ ಮ್ಯಾಚ್ ಆಗುವಂಥದ್ದು ಕೆಲಸ ಕಾರ್ಯಗಳಲ್ಲಿ, ಅದರ ಸರಿಯಾಗಿ ನಿಮಗೆ ತಿಳಿಸದೆ ಮಾಡಿದ ಕೆಲಸದಲ್ಲಿ ವಿಫಲ ಆಗ್ಬೋದು ಅಥವಾ ಕೆಲಸ ಮಾಡಲಿಕ್ಕೆ ಆಗದೇ ಇರ್ಬೋದು. ಈ ರೀತಿ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಇದರಿಂದ ಎನರ್ಜಿ ವೇಸ್ಟ್ ಆಗುತ್ತೆ. ಮಿಸ್ಮ್ಯಾನೇಜ್ ಅಂದರೆ ಕೆಲಸ ಕಾರ್ಯಗಳು ಇಲ್ಲಿ ಮಿಸ್ಮ್ಯಾನೇಜ್ ಆಗುವಂತೆ ಈ ರೀತಿಯು ಇಲ್ಲಿ ನಿಮ್ಮ ಶ್ರಮ ವೇಸ್ಟ್ ಆಗುತ್ತೆ. ಎನರ್ಜಿ ಅನ್ನೋದು ಬಹಳ ಮುಖ್ಯ, ಇಲ್ಲಿ ವೇಸ್ಟ್ ಆಗಬಾರ್ದು. ರಹಸ್ಯವಾಗಿರುವಂತಹ ನಿಮ್ಮ ಎನರ್ಜಿಯು ಇಲ್ಲಿ ವೇಸ್ಟ್ ಆಗುವಂತೆ ಇಲ್ಲಿ ಫಲಗಳಿರುತ್ತೆ. ಏಕೆಂದರೆ ನಿಮ್ಮ ರಾಶ್ಯಾಧಿಪತಿ ಎನರ್ಜಿ ಗ್ರಹ, ಹಾಗಾಗಿ ತುಂಬ ಹಾರ್ಡ್ ವರ್ಕ್ ಮಾಡಿದಾಗ ಇಲ್ಲಿ ಎನರ್ಜಿ ವೇಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಸರಿಯಾಗಿ ನಿಗಾ ಇರಬೇಕಾಗತ್ತೆ. ಹೊರಗಿನ ಜನರು ಯಾವ ರೀತಿ ನಿಮ್ಮನ್ನು ದಾರಿ ತಪ್ಪಿಸ್ಬೋದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂತೆ ಮಿಸ್ ಮ್ಯಾಚ್ ಮಾಡಿ ಕೆಲಸ ಕಾರ್ಯಗಳನ್ನು ತಿಳಿಸ್ಬೋದು. ಇದರ ಬಗ್ಗೆ ನೀವು ಫೋಕಸ್ ಸರಿಯಾಗಿ ಮಾಡಬೇಕಾಗತ್ತೆ. ಮತ್ತು ರಾಶ್ಯಾಧಿಪತಿ ಹನ್ನೆರಡನೇ ಸ್ಥಾನವನ್ನು ಪ್ರವೇಶ ಮಾಡಿ ಸಂಚರಿಸೋದ್ರಿಂದ ನೀವು ದೂರ ಪ್ರಯಾಣ ಮಾಡುವಂತೆ, ಯಾವುದೇ ವಿಷಯಗಳಿಗೆ ಆಗ್ಬೋದು, ಕೆಲಸ ಕಾರ್ಯಗಳಿಗೆ ಪ್ರಯಾಣ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವಂತೆ, ಅಥವಾ ಭೂಮಿ ವ್ಯವಹಾರಗಳಿಗೆ ದೂರ ಹೋಗಿ ವ್ಯವಹಾರಗಳನ್ನು ಮಾಡುವಂತೆ, ಈ ರೀತಿಯು ಇಲ್ಲಿ ಫಲಗಳು ಕುಜನ ಒಂದು ಫಲ ಇರುತ್ತೆ. ಮತ್ತು ಸಪ್ತಮಾಧಿಪತಿಯಾಗಿ ಶುಕ್ರಗ್ರಹ ಹದಿನೈದನೇ ದಿನಾಂಕದಿಂದ ದಶಮ ಅಂದರೆ ಕೇತುಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ಇಲ್ಲಿ ಯಾವ ರೀತಿ ಫಲ ಶುಕ್ರನದು ಇರುತ್ತೆ ಅಂದರೆ, ನಿಮ್ಮ ಮುಖ್ಯ ಸಂಬಂಧಗಳು ಅಂದರೆ ಪತ್ನಿ ಆಗ್ಬೋದು, ಪತಿ ಆಗ್ಬೋದು, ಪಾರ್ಟ್ನರ್ಶಿಪ್ ಸಂಬಂಧ ಆಗ್ಬೋದು, ಈ ಸಂಬಂಧಗಳಲ್ಲಿ ನಿಮಗೆ ಬೇಸರ ಆಗುವಂತೆ, ಅಂದರೆ ಒಳನೋಟದಿಂದ ಈ ಸಂಬಂಧವನ್ನು ನೀವು ಡೀಪರ್ ಥಿಂಕಿಂಗಿಂದ ನೋಡ್ತೀರ. ಆಗ ಆಗ ನೋಡಿದಾಗ ಏನಾಗುತ್ತೆ, ಅಲ್ಲಿ ಏನಾದರೂ ನಿಮಗೆ ಅದು ಸರಿ ಅನ್ನಿಸದೆ ಅಥವಾ ಏನಾದರೂ ಬೇಸರ ಆಗಿ ಇಲ್ಲಿ ಈ ಸಂಬಂಧಗಳು ಬೇರ್ಪಡುವಂತಹ ಸಾಧ್ಯತೆ ಶುಕ್ರನ ಪ್ರಭಾವದಿಂದ ಆಗುತ್ತೆ. ಮತ್ತು ದಶಮ ಸ್ಥಾನ ಅದು ಆಗಿರೋದ್ರಿಂದ ಇಲ್ಲಿ ಶುಕ್ರಗ್ರಹ ಪ್ರಾರಂಭದಲ್ಲಿ ಒಂದೆರಡು ದಿನವಾದರೂ ಸೂರ್ಯಗ್ರಹ ಮತ್ತು ಬುಧಗ್ರಹದೊಂದಿಗೆ ಸಂಚರಿಸಬೇಕು. ಈ ಕಾಲದಲ್ಲಿ ನಾನಾಗಲೇ ತಿಳಿಸ್ದೆ, ವಿಭಿನ್ನವಾಗಿ ಯೋಚಿಸ್ತೀರಾ ಅಂತ. ಅದೇ ಥರ ಶುಕ್ರನ ಪ್ರಭಾವದಿಂದಾಗಿ ಆಚಾರ ಸಂಪ್ರದಾಯಗಳಿಂದ ಹೊರಗಡೆ ಇಲ್ಲಿ ಯೋಚನೆ ಮತ್ತು ನಿಮ್ಮ ಕ್ರಿಯೇಟಿವ್ ವರ್ಕ್ ಇಲ್ಲಿ ವರ್ಕ್ ಆಗುತ್ತೆ. ಇದಕ್ಕೆ ಶುಕ್ರನ ಪ್ರಭಾವ ಈ ವೃಶ್ಚಿಕ ರಾಶಿಯವರಿಗೆ ಈ ಮಾಸದಲ್ಲಿ ಈ ರೀತಿ ಇಲ್ಲಿ ಈ ಗ್ರಹಗಳ ಒಂದು ಯೂನಿಕ್ ಕಾಂಬಿನೇಷನ್ನಿಂದ, ವಿಶಿಷ್ಟ ಕಾಂಬಿನೇಷನ್ನಿಂದ ಇಲ್ಲಿ ವಿಭಿನ್ನವಾದಂತಹ ಯೋಚನೆಗಳು, ಅದರಿಂದ ಕಾರ್ಯಗಳು ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಚತುರ್ಥ ಸ್ಥಾನದಲ್ಲಿ ರಾಹುಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಅಶಾಂತಿ ಇರುತ್ತೆ. ಇಲ್ಲಿ ರಾಶಾಧಿಪತಿಯು ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಒತ್ತಡಗಳಿರುತ್ತೆ. ಯಾವಾಗ ಹೊಣೆಗಾರಿಕೆಗಳು ಜಾಸ್ತಿ ಆಗುತ್ತೆ ಆಗ ಒತ್ತಡಗಳಿರುತ್ತೆ. ಮತ್ತು ಇಲ್ಲಿ ಮನೆಯ ವಾತಾವರಣ ಆಗ್ಬೋದು, ನಿಮ್ಮ ನೆಮ್ಮದಿಗೆ ಆಗ್ಬೋದು, ಇಲ್ಲಿ ನೆಮ್ಮದಿ ಇರೋದಿಲ್ಲ. ಪಂಚಮದಲ್ಲಿ ಶನಿ ಶನಿ ಸಂಚಾರದಿಂದ ವಿದ್ಯಾರ್ಥಿಗಳು ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಅಷ್ಟಮದಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ಗುರುಗ್ರಹ ನಿಮಗೆ ಅಷ್ಟಮದಲ್ಲಿ ಗುರುಬಲ ಇಲ್ಲದಿದ್ದರೂ, ನಿಮ್ಮ ಧನಾಭಿವೃದ್ಧಿ ತಕ್ಕ ಮಟ್ಟಿಗೆ ಆದರೂ ಇಲ್ಲಿ ಅಷ್ಟಮದಲ್ಲಿ ಕೆಲವು ವಿಷಯಗಳಿಗೆ ಮಾತ್ರ ಒಳ್ಳೆ ಫಲವನ್ನು ನೀಡೋದ್ರಿಂದ ಶುಭಗ್ರಹ ಶುಭಗ್ರಹ ಆಗಿ ಅಷ್ಟಮದಲ್ಲಿ ಮತ್ತು ನಿಮಗೆ ವೃಶ್ಚಿಕ ರಾಶಿಯವರಿಗೆ ದ್ವಿತೀಯ ಮತ್ತು ಪಂಚಮಾಧಿಪತಿಯಾಗಿ ಅಷ್ಟಮದಲ್ಲಿ ಗುರು ಸಂಚಾರ ಇಲ್ಲಿ ಅಶುಭ ಫಲಗಳಿಗೆ ಅಥವಾ ಶುಭ ಫಲಗಳಿಗೆ ಇಲ್ಲಿ ಈ ಗ್ರಹ ನ್ಯೂಟ್ರಲ್ ಆಗಿ ಕೆಲಸ ಮಾಡ್ತಾರೆ. ಅಂದರೆ ಹೆಚ್ಚು ಅಶುಭ ಫಲಗಳಿಗೆ ಶುಭಗ್ರಹ ಆಗಿ ನೀಡದೆ ಇಲ್ಲಿ ಶುಭ ಫಲಗಳನ್ನು ನೀಡಲಿಕ್ಕಾಗದೆ ಈ ರೀತಿ ಗುರುಗ್ರಹದ ಒಂದು ಫಲಗಳಿರುತ್ತೆ. ಆದರೆ ಗುರುಫಲ ಇಲ್ಲದಿದ್ದರೂ ಶುಕ್ರ ಮತ್ತು ಕುಜಗ್ರಹಗಳು ಪ್ರಾರಂಭದಲ್ಲಿ ಒಳ್ಳೆ ಫಲವನ್ನು ನೀಡ್ತಾ ಇದ್ದರೆ, ದಶಮದಲ್ಲಿ ದಶಮಾಧಿಪತಿ ಸೂರ್ಯಗ್ರಹದ ಸಂಚಾರದಿಂದ ಒಳ್ಳೆ ಜವಾಬ್ದಾರಿ, ಒಳ್ಳೆ ಹೊಣೆಗಾರಿಕೆ ಸಿಗುತ್ತೆ. ಆದರೆ ಏನೋ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗಿ ಬೇಸರ ಆಗ್ಬೋದು, ನಿರಾಶೆ ಆಗ್ಬೋದು, ಒತ್ತಡಗಳಾಗ್ಬೋದು. ಸರಿಯಾದಂತಹ ಒಂದು ಆಲೋಚನೆಗಳಿಂದ ಪ್ಲ್ಯಾನ್ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ನೀವು ಅವಾಯ್ಡ್ ಮಾಡ್ಕೊಳ್ಬೋದು. ವೃಶ್ಚಿಕ ರಾಶಿಯವರು ಕುಜ ಹನ್ನೆರಡನೇ ರಾಶಿಯಲ್ಲಿ ಸಂಚರಿಸಿದರು ದಶಮಾಧಿಪತಿಯಾದಂತಹ ಸೂರ್ಯಗ್ರಹ, ಲಾಭಸ್ಥಾನಾಧಿಪತಿಯಾದಂತಹ ಬುಧಗ್ರಹ ಲಾಭಸ್ಥಾನದಲ್ಲೇ ಸಂಚರಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ಪಡೆದುಕೊಳ್ತೀರಾ. ಕುಜಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸಿದರೂ ಬರುವ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಿ, ಗಮನದಿಂದ ಕೆಲಸ ಮಾಡಿ ಲಾಭದ ಫಲವನ್ನು ವೃಶ್ಚಿಕ ರಾಶಿಯವರು ಪಡೆದುಕೊಳ್ತೀರಾ. ಪರಿಹಾರದ ವಿಷಯವಾಗಿ ಒಂದು ಮಾರ್ಗವನ್ನು ನಾನು ತಿಳಿಸ್ತಾ ಇದ್ದೇನೆ, ಮುಂದುವರೆದು ವಿಡಿಯೋ ನೋಡಿ.
ನಿತ್ಯ ಪರಿಹಾರ ಮಾರ್ಗದಲ್ಲಿ ಯಶಸ್ಸಿಗಾಗಿ ಮುಖ್ಯವಾದ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚಾರ ಪ್ರತಿದಿನವೂ ನಕ್ಷತ್ರದಲ್ಲಿ ಬದಲಾವಣೆ ಇರುತ್ತೆ. ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ಮತ್ತು ಯಾವ ಸ್ಥಾನದಲ್ಲಿ ಸಂಚರಿಸ್ತಾರೆ, ಯಾವ ಪ್ರಭಾವ ನಿಮ್ಮ ನಕ್ಷತ್ರದ ಮೇಲೆ ಆಗಲಿದೆ, ಅದರ ಪ್ರಕಾರವಾಗಿ ನಿಮ್ಮ ಮನಸ್ಸು ಇರಲಿದೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಅಥವಾ ವಿಷಯಗಳಲ್ಲಿ ಕಾರ್ಯಗಳಲ್ಲಿ ಕೇಂದ್ರೀಕೃತವಾಗಿ ಸ್ಥಿತಿಯಲ್ಲಿ ಇದ್ದಾಗ ಸಂತೋಷವಿರುತ್ತೆ ಮತ್ತು ಇಂತಹ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಮನಸ್ಸು ಚಂಚಲದಲ್ಲಿದ್ದಾಗ, ಅಲೆದಾಡುವಾಗ, ಒತ್ತಡ ಇರುವಾಗ ಕಾರ್ಯಗಳ ಅರಿವು ಇರೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅಥವಾ ಯಶಸ್ವಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಗಳು ತಾವು ನಿಂತ ನಕ್ಷತ್ರದ ಆಧಾರದಂತೆ ಫಲವನ್ನು ನೀಡುತ್ತವೆ. ಗ್ರಹಗಳಲ್ಲಿ ಮನೋಕಾರಕ ಗ್ರಹ ಚಂದ್ರಗ್ರಹ. ನಿತ್ಯದಲ್ಲಿ ಸಂಚರಿಸುವ ನಕ್ಷತ್ರದಲ್ಲಿ ಶುಭ ಅಶುಭ ಫಲ ಪ್ರತಿ ನಕ್ಷತ್ರಕ್ಕೆ ನೀಡುತ್ತಾರೆ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ನಿತ್ಯ ಕಾರ್ಯ ಮತ್ತು ಶುಭ ಕಾರ್ಯಗಳಿಗೆ ತಾರಾಬಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ ಫಲ ನೀಡುವುದರ ಬಗ್ಗೆ ಅದರ ಆಧಾರಿತವಾಗಿ ಮುಹೂರ್ತಶಾಸ್ತ್ರಕ್ಕೆ ಈ ತಾರಾಬಲವನ್ನು ಅಳವಡಿಸುತ್ತಾರೆ. ನವತಾರೆಗಳು ಅನ್ನಲಾಗುತ್ತೆ. ತಾರಾಬಲಕ್ಕೆ ನವತಾರೆಗಳಿಗೆ ಒಂಬತ್ತು ಅಧಿಪತಿಗಳಿದ್ದಾರೆ. ಒಂಬತ್ತು ತಾರಾಬಲಕ್ಕೆ ಒಂಬತ್ತು ಗ್ರಹಗಳು ಅಧಿಪತಿ ಆಗ್ತಾರೆ. ಮೊದಲನೇ ತಾರಾಬಲ ಜನ್ಮತಾರ ಸೂರ್ಯಾಧಿಪತಿ, ಎರಡನೇ ತಾರಾ ಸಂಪತ್ತಾರ ಬುಧ ಅಧಿಪತಿ, ಮೂರನೇ ವಿಪತ್ತಾರ ರಾಹು ಅಧಿಪತಿ, ನಾಲ್ಕನೆಯದು ಕ್ಷೇಮತಾರ ಗುರು ಅಧಿಪತಿ, ಐದನೆಯದು ಪ್ರತ್ಯರ ತಾರ ಕೇತು ಅಧಿಪತಿ, ಆರನೆಯದು ಸಾಧನ ತಾರ ಚಂದ್ರ ಅಧಿಪತಿ, ಏಳನೆಯದು ನೈದನ ತಾರ ಶನಿ ಅಧಿಪತಿ, ಎಂಟನೆಯದು ಮಿತ್ರತಾರ ಶುಕ್ರ ಅಧಿಪತಿ, ಒಂಬತ್ತನೆಯದು ಪರಮ ಮಿತ್ರತಾರ ಕುಜ ಅಧಿಪತಿ. ಈ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಯಾವ ಯಾವ ಫಲವನ್ನು ನೀಡ್ತಾರೆ, ಇದರಿಂದ ಮಾನವರು ಯಾವ ಶುಭ ಅಶುಭ ಫಲವನ್ನು ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಕೆಲಸ ಕಾರ್ಯಗಳಿಗೆ ಮುಹೂರ್ತಶಾಸ್ತ್ರದಲ್ಲಿ ಆಗ್ಬೋದು, ನಿತ್ಯ ಕೆಲಸ ಕಾರ್ಯಗಳಿಗೆ ಆಗ್ಬೋದು, ಈ ನಕ್ಷತ್ರಗಳ ತಾರಾಬಲವನ್ನು ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಅಳವಡಿಸಿದ್ದಾರೆ. ನಕ್ಷತ್ರ ಬಲ ಆಧಾರಿತವಾಗಿ ಚಂದ್ರ ನೀಡುವಂತಹ ಫಲದ ವಿಷಯವಾಗಿ ಶುಭ ಅಶುಭ ಫಲಗಳನ್ನು ನಾನು ನಿತ್ಯ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ನಿಮಗೆ ಯಾವ ಗ್ರಹದ ದಶೆ ಆದರೂ ಆಗಿರಬಹುದು, ಯಾವ ಗ್ರಹದ ಭುಕ್ತಿಯಾದರೂ ಆಗಿರಬಹುದು, ನಿಮಗೆ ಮಾರಕ ಅಶುಭ ಭುಕ್ತಿ ಕಾಲವೇ ಆಗಿರಲಿ, ಶುಭ ಭುಕ್ತಿ ಕಾಲವೇ ಆಗಿರಲಿ, ಆದರೆ ಈ ನಕ್ಷತ್ರ ಬಲವು ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ನಿತ್ಯದ ಪರಿಹಾರ ಮಾರ್ಗವಾಗಿ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳಿಗೆ ಈ ನಕ್ಷತ್ರದ ಬಲವನ್ನು ನೀವು ಜೋಡಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಈ ಮಾರ್ಗವನ್ನು ಸೂಕ್ಷ್ಮವಾಗಿ ನೀವು ಇದರ ಬಗ್ಗೆ ತಿಳಿತಾ ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಅನ್ನುವುದರ ಬಗ್ಗೆ ನಿಮಗೆ ಸೂಕ್ಷ್ಮ ಗ್ರಹಿಸುವಿಕೆ ಇರಬೇಕಾಗತ್ತೆ. ಆಗ ಮಾತ್ರ ಇಂಥ ವಿಷಯಗಳು ಅರ್ಥ ಆಗುತ್ತೆ. ಅದರ ಅಪ್ಡೇಟನ್ನು ಹೇಗಾಯಿತು, ಹೇಗಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೀವು ಖಂಡಿತ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಬೋದು. ಆದರೆ ಈ ಮಾರ್ಗವನ್ನು ನೀವು ಅಳವಡಿಸಿಕೊಳ್ಳಿ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅಂತಿಮವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಇಚ್ಛೆ ನಿಮ್ಮದು. ಏಕೆಂದರೆ ಎಲ್ಲವೂ ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲವೂ ಎಲ್ಲರಿಗೆ ಸಿಗೋದಿಲ್ಲ. ಇದೆಲ್ಲವೂ ಕಾಲದಲ್ಲಿ ಇರುವಂತಹ ವಿಷಯ ಆಗಿದೆ. ಮನೋಕಾರಕ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಭಾವ ಮಾಡ್ತಾರೆ, ಅಳವಡಿಸಿಕೊಳ್ಳುವಂತಹ ಇಚ್ಛೆಯ ಪ್ರಭಾವವನ್ನು ಮಾಡಿದರೆ ಖಂಡಿತವಾಗಿಯೂ ಈ ವಿಷಯಗಳು ನಿಮ್ಮ ಜೀವನಕ್ಕೆ ಒಳ್ಳೆಯ ಪರಿಹಾರ ಮಾರ್ಗವಾಗಿ ನೆಮ್ಮದಿ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.